ಶಬಾಷ್. ನೋಡಿ ಎಷ್ಟು ದೊಡ್ಡ ಮರ ಇದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ವಿಶೇಷವಾದ ಒಂದು ಬಳ್ಳಿ ಮತ್ತು ಹಾಗೆ ದೊಡ್ಡ ಎಲೆಗಳು ಕಾಣಿಸ್ತಿದೆ. ನೋಡಿ, ಬ್ಯಾಕ್ಗ್ರೌಂಡಲ್ಲಿ ದಟ್ಟವಾದ ಮರಗಳೇ ಕಾಣಿಸ್ತಿದೆ. ನಾನು ಹೋಗ್ತಾ ಇದ್ದೀನಿ ನಡ್ಕೊಂಡು, ತುಂಬಾ ಸೊಗಸಾಗಿ ಕಾಣಿಸ್ತಿದೆ. ಯಾವುದೋ ಒಂದು ಕಾಡಲ್ಲಿ ಹೋಗ್ತಾ ಇದ್ದೀನಿ ಅನ್ನೋ ಫೀಲ್ ಆಗ್ತಿದೆ ಗುರು. ಹಾಯ್, ಹಲೋ, ನಮಸ್ಕಾರ, welcome back to my channel. ಇವತ್ತು ನಾನು ಬೆಂಗಳೂರಿನಲ್ಲಿರ್ತಕ್ಕಂಥ ಕಬ್ಬನ್ ಪಾರ್ಕಿಗೆ ಬಂದಿದ್ದೀನಿ. ಕಬ್ಬನ್ ಪಾರ್ಕನ್ನು ಹೇಗಿದೆ ಅಂತ ಇವಾಗ ನೋಡೋಣ. ಇವತ್ತು ನೋಡಿ ನಾವು ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಬೆಂಗಳೂರಿನ ಅತಿ ದೊಡ್ಡ ಉದ್ಯಾನವನ ಅಂದರೆ ಪಾರ್ಕು ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನೇನಿದೆ ಅಂತ. ಕಬ್ಬನ್ ಪಾರ್ಕಲ್ಲಿ ನಾನು ಮೊದಲು ಬಂದಿದ್ದೆ ಕೇಂದ್ರೀಯ ಗ್ರಂಥಾಲಯಕ್ಕೆ. ನೋಡಿ, ನಮ್ಮ ಕರ್ನಾಟಕದ ಹೆಡ್ ಕ್ವಾರ್ಟರ್ಸ್ ಅಂತಲೇ ಹೇಳ್ಬೋದು ಎಲ್ಲ ಗ್ರಂಥಾಲಯಗಳಿಗೆ ಇದು. ನೋಡಿ, ಅಲ್ಲಿ ಶೇಷಾದ್ರಿ ಅಯ್ಯರ್ ಮೆಮೋರಿಯಲ್ ಹಾಲ್ ಅಂತ ಇದೆ, ತುಂಬ ಚೆನ್ನಾಗಿದೆ. ಅದ್ರ ಮುಂದೆನೇ ನೀವು ನೋಡ್ಬೋದು ವಿಧ ವಿಧದ ಗುಲಾಬಿ ಹೂಗಳಿದ್ದಾವೆ. ನೋಡಿ, ಎಲ್ಲ ಗುಲಾಬಿಗಳು ಹೇಗಿದೆ ನೋಡಿ. ಅಂದರೆ ತುಂಬ variety variety type of roses ಇದೆ ನೋಡಿ. ನೋಡಿ, ಎಲ್ಲ ಅರಳಿ ನಿಂತ್ಬಿಟ್ಟಿದ್ದಾವೆ. ಇಲ್ಲಿ ಯಾರು ಕೀಳೋದಿಲ್ಲ, ಶೋಗಷ್ಟೇ ಇವು. ನೋಡಿ, ಎಲ್ಲ ಫುಲ್ಲು ತುಂಬಾ ಇದಾವೆ ಅಲ್ಲೇ ಅಲ್ಲೇ. ಅವು ಇದು ರೋಸಸ್ ಗಾರ್ಡನ್. ಆ ಕಡೆ ಹೋಗೋಣ. ನೋಡಿ, ಒಳಗಡೆ ಬಂದರೆ ದೊಡ್ಡ ಕಾಡು ಕಾಣಿಸ್ದಂಗೆ ಕಾಣಿಸುತ್ತೆ ಇದು. ನೋಡಿ, ಮರಗಳು, ದೊಡ್ಡ ದೊಡ್ಡ ಮರಗಳು ಇದ್ದಾವೆ ಈ ಒಂದು ಕಬ್ಬನ್ ಪಾರ್ಕಲ್ಲಿ. ದೈತ್ಯಾಕಾರದ ಮರಗಳು. ನೀವು ಇಲ್ಲಿ ವಿಶೇಷವಾಗಿ ಗಮನಿಸ್ಬೋದು, ಹುಣಸೆ ಮರಗಳು ಕೂಡ ಇದ್ದಾವೆ ಇಲ್ಲಿ. ನೋಡಿ, ಇಲ್ಲಿ ಹುಣಸೆ ಮರ ಇದೆ ನೋಡಿ, ಹುಣಸೆ ಕಾಯಿ ಕೂಡ ಬಿಟ್ಟಿದೆ ಇದರಲ್ಲಿ. ನೋಡಿ, ಕಬ್ಬನ್ ಪಾರ್ಕ್ನಲ್ಲಿ ನಾನಿವಾಗ ಚೇರ್ ಮೇಲೆ ಕೂತಿದ್ದೀನಿ. ನನ್ನ ಹಿಂದ್ಗಡೆ ನೋಡಿ ಬ್ಯಾಕ್ಗ್ರೌಂಡ್ ನೋಡ್ಬೋದು ನೀವು, ಒಂದು ಕಾಡು ಇದ್ದಾಗಿದೆ. ಯಾವುದೋ ಒಂದು ಕಾಡಲ್ಲಿ ಕೂತಾಗಿದೆ ನನಗಂತ ಫೀಲ್ ಆಗ್ತಿದೆ, ಯಾವುದೋ ಕಾಡಲ್ಲಿರೋಂಗೆ. ಅದ್ರ ತುಂಬಾ ಸೂಪರ್ ಆಗಿದೆ. ಎಲ್ಲಿ ನೋಡಿದ್ರು ಕೂಡ ಗ್ರೀನರಿ, ತುಂಬಾ ಸುಂದರವಾಗಿದೆ ಈ ಒಂದು ಏನು Cubbon park. ನಾವು ತುಂಬ ವರ್ಷಗಳ ಹಿಂದೆ ನೋಡಿದ್ವಿ, ಬಟ್ ಅಷ್ಟೊಂದು ನೆನಪಿರಲಿಲ್ಲ, ಜಾಸ್ತಿ ಬರ್ತಿರಲಿಲ್ಲ ಬೆಂಗಳೂರಲ್ಲಿದ್ದರು ಕೂಡ ಇಲ್ಲಿಗೆ. ಇವತ್ತು ಬಿಡುವಿತ್ತು, ಅದಕ್ಕೆ ಬಂದೆ. ಬನ್ನಿ ನೋಡೋಣ ಇನ್ನೂ ಏನೇನಿದೆ ಕಬ್ಬನ್ ಪಾರ್ಕಲ್ಲಿ, ಹೊಸದಾಗಿ ಏನೇನು ಮಾಡಿದ್ರಂತ. ನೋಡಿ, ನೀವು ಯಾವ ಕಡೆ ಹೋದ್ರೂ ಕೂಡ ಕಬ್ಬನ್ ಪಾರ್ಕಲ್ಲಿ ಬರೀ ಕಾಡೇ ಕಾಣಿಸ್ತಿದೆ. ಎಷ್ಟು ಎಕರೆ ಇದೆ ಗೊತ್ತಿಲ್ಲ, ಅದು ನಾವೇಲೇ ತಿಳ್ಕೊಂಡು ಹೇಳ್ತೀನಿ. ಬಟ್ Cubbon park ಅಂತೂ ಸಿಕ್ಕಾಪಟ್ಟೆ ಸುಂದರವಾಗಿದೆ. ನೋಡಿ, ಮರಗಳು, ವಿವಿಧ ಮರಗಳಿದ್ದಾವೆ. ಯಾವ್ದ್ಯಾವ್ದು ಅಂತ ಪಾರ್ಟಿಕ್ಯುಲರಾಗಿ ಹೇಳೋಕ್ಕಾಗಲ್ಲ, ನೀವೇ ನೋಡ್ಕೊಂಬಿಡಿ ಯಾವುದಿದೆ ಅಂತ. ನನಗೆ ನೀಲಗಿರಿ ಮರ ಜಾಸ್ತಿ ಕಾಣಿಸ್ತಿದೆ ಮುಂದ್ಗಡೆ, ಹಾಗೆ ಪದೇ ಕಾಣಿಸ್ತಿದೆ ನೋಡಿ. ಪದೇ ಅಂತಂದರೆ ಗೊತ್ತಾಗುತ್ತೆ ನಿಮಗೆ, ಬಿದಿರಿನ ಪದೇ ಅಂತ ಹೇಳ್ಬೋದು. ಮರಗಳು ನೋಡಿ, ಎಲ್ಲೆಲ್ಲ ರೀಲ್ಸ್ ಎಲ್ಲ ಮಾಡ್ತಾರೆ ನೋಡಿ.
ಇಲ್ಲಿದೆ ನೋಡಿ, ಸುತ್ತಲೂ ನೋಡಿ. ಈಗ ಎಲ್ಲಿ ನೋಡಿದ್ರು ಬರೇ ಮರಗಳು, ಗ್ರೀನರಿ ಮತ್ತು ಹುಲ್ಲು, ಕೆಳಗಡೆ ಹುಲ್ಲು ಹಾಸಿಗೆ ನೋಡಿ. ಬ್ಯಾಕ್ಗ್ರೌಂಡಲ್ಲಿ ದಟ್ಟವಾದ ಮರಗಳೇ ಕಾಣಿಸ್ತಿದೆ. ನಾನು ಹೋಗ್ತಾ ಇದ್ದೀನಿ ನಡ್ಕೊಂಡು, ತುಂಬಾ ಸೊಗಸಾಗಿ ಕಾಣಿಸ್ತಿದೆ. ಯಾವುದೋ ಒಂದು ಕಾಡಲ್ಲಿ ಹೋಗ್ತಾ ಇದ್ದೀನಿ ಅನ್ನೋ ಫೀಲ್ ಆಗ್ತಿದೆ ಗುರು. ಇದರಲ್ಲಿ ಹೋಗ್ತಾ ಇದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಪಾರ್ಕ್. ಬಟ್ ಅಲ್ಲಲ್ಲಿ ಪ್ರೇಮಿಗಳು ಕುತ್ಕೊಂಡಿರೋದ್ರಿಂದ ನಮಗೂ ಕೂಡ ಎಲ್ಲೆಲ್ಲೋ ಬೇರೆ ಬೇರೆ ಏನೇನೋ ಅನಿಸುತ್ತೆ. ಬಟ್ ಅದೆಲ್ಲ ಕಾಮನ್, ಏನು ಮಾಡೋಕ್ಕಾಗಲ್ಲ. ಇವಾಗಿನ ಜನ್ರೇಷನ್ಗೆ ಲವ್ವು ಗಿವ್ವು ಡವ್ವು ಎಲ್ಲ ಕಾಮನ್ನು. ಮರಗಳ ಕೆಳಗೇನೆ ಕುತ್ಕೊಂತಾರೆ, ಹಳೇ ವರ್ಷ ಅನ್ನೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ವಿಶೇಷವಾದ ಒಂದು ಬಳ್ಳಿ ಮತ್ತು ಹಾಗೆ ದೊಡ್ಡ ಎಲೆಗಳು ಕಾಣಿಸ್ತಿದೆ. ಇದು ನೋಡಿ, ಇದು ಓ ಎಲ್ಲ ಮೇಲ್ಗಡೆ ಹರಡ್ಬಿಟ್ಟಿದೆ. ಇದು ನಿನ್ನ ಇದ್ರ ಹೆಸರು ನನಗಂತೂ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ನೋಡಿ, ಇದು ಎಷ್ಟು ದೊಡ್ಡ ಬಳ್ಳಿ, ಕೆಳಗಡೆಯಿಂದ ಮರಕ್ಕೆ ಆವರಿಸ್ಬಿಟ್ಟಿದೆ ಎಲ್ಲ. ಇಲ್ಲಿ ನೋಡ್ಬೋದು ನೀವು, ಪ್ರತಿಯೊಂದು ಮರಕ್ಕೆ ಈ ಥರ ನಂಬರ್ಸ್ ಬರ್ದಿರ್ತಾರೆ. ಅಂದರೆ ಎಷ್ಟನೇ ಮರ ಎಷ್ಟು ಮರ ಇದಾವೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೌಂಟ್ ಸಿಗುತ್ತೆ. ಇಲ್ಲಿ ಎಲ್ಲ ಮರಗಳಿಗೂ ಬರ್ದಿದ್ದಾರೆ ನೋಡಿ. ಇಲ್ಲೊಂದು ಮರ ನೋಡಿ, ಎಷ್ಟೊಂದು ದೊಡ್ಡದಾಗಿದೆ. ಆ ಬೇರುಗಳೇ ಕಾಣಿಸ್ತಿದಾವೆ ಕೆಳಗಡೆ. ಅದೇ ಅವನು ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಆ ಬಾ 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 ಬಾ, ಎಷ್ಟು ವಯಸ್ಸಾಗಿರ್ಬೋದು ಈ ಮರಕ್ಕೆ. ಓಹೋ ಹೋ ಹೋ ಹೋ, ಎಷ್ಟು ಮೇಲಿದೆ. Cubbon park ನ ಹುಲ್ಲಿನ ಮೇಲೆ, ಹುಲ್ಲಿನ ಹಾಸಿಗೆ ಮೇಲೆ ನಾವು ಇವಾಗ ಕುತ್ಕೊಂಡಿದ್ದೀವಿ ನೋಡಿ. Cubbon park ನ ಹುಲ್ಲಿನ ಹಾಸಿಗೆ ಎಷ್ಟು ಚೆನ್ನಾಗಿದೆ, ಫುಲ್ಲು ತಣ್ಣಗಿದೆ. ಮರದ ಕೆಳಗೆ ನೆರಳಲ್ಲಿ ನಾವು ಬಿದಿರಿನ ಮರದ ಕೆಳಗೆ ನೆರಳಲ್ಲಿ ಕೂತಿದ್ದೀವಿ ನೋಡಿ. ಆಹಾ, ಹುಲ್ಲಿನ ಹಾಸಿಗೆ ಮೇಲೆ Cubbon park ಲ್ಲಿ ಚುರುಮುರಿ ನೋಡಿ. ಇಲ್ಲೇನೋ ಕೆಂಪುದು ಒಂದು ಏನೋ ಇದೆ, ಗೊತ್ತಿಲ್ಲ ಏನಂತ, ನೋಡೋಣ. ಇದು ಏನೋ ಹಾಕಿದ್ರು ನೋಡಿ, ಬಳ್ಳಿಗಳು. ಇದೇನು ಗುರು ಇದು, ಏನು ಬಳ್ಳಿ ಇದು? ನನಗಂತೂ ಗೊತ್ತಿಲ್ಲ ಇದು ಏನು ಬಳ್ಳಿ ಅಂತ ಹೇಳಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ವಾವ್. ಇಲ್ಲಿ ನೋಡಿ ಮರಗಳು, ದೈತ್ಯಾಕಾರದ ಮರಗಳು ಹೇಗಿದೆ ನೋಡಿ. ಅಬಾ ಬಾ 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 ನೋಡಿ ಇಲ್ಲಿ. Cubbon park ಎಷ್ಟೋ ಸಾವಿರಾರು ವರ್ಷಗಳ ಹಳೇದ್ರಿದು. ಇದು ಯಾವುದೋ ಕಾಡು ಗುರು ಇದು. ನೋಡಿ ಎಷ್ಟು ದೊಡ್ಡ ಮರ ಇದೆ. ಓಹೋ ಹೋ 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 ಹೋ.
ಅದಕ್ಕೆ ಮೈಸೂರು ಅದೇ ಅಂತ.
ಮಳೆ ಬಂದಾಗ ಮಳೆ ನೀರು ಹೋಗ್ಲಿಕ್ಕೆ ಈ ಥರ ಕಾಲುವೆಗಳನ್ನ ಮಾಡಿರ್ತಾರೆ. ಕಾಲುವೆಗಳಿಗೆ ಈ ಥರ ಸೇತುವೆಗಳು ಮಾಡಿರ್ತಾರೆ ನೋಡಿ ಕಬ್ಬಣದಿಂದ. ನಾನು ಆ ಸೇತುವೆ ಮೇಲೆ ಹೋಗ್ತಾ ಇದ್ದೀನಿ ನೋಡಿ, ಇದೆ ಕಾಲುವೆಗಳು. ಅದ್ರ ಪಕ್ಕದಲ್ಲೇ ನೋಡಿ ಈ ಒಂದು ಬಿದಿರಿನ ಒಂದು ತೋಪಿದೆ, ಬಿದಿರಿನ ಮರಗಳಿದೆ ನೋಡಿ. ಇಲ್ಲಿ ಗುಲಾಬಿ ತೋಟಕ್ಕೆ ಬಂದೀವಿ ನಾವು ಇವಾಗ. ಕಬ್ಬನ್ ಪಾರ್ಕ್ನ ಗುಲಾಬಿ ತೋಟನೇ ಎಲ್ಲದಕ್ಕೂ ಅಂದರೆ ಯಾವಾಗಲೂ ಇರುವಂಥ ಒಂದು ಸ್ಥಳ ಅಂದರೆ ಇದೆ ಕಬ್ಬನ್ ಪಾರ್ಕ್ನ ಗುಲಾಬಿ ತೋಟ. ಅಂದರೆ ಇಲ್ಲಿ ವೆರೈಟಿ ವೆರೈಟಿ ಟೈಪ್ ಆಫ್ ಗುಲಾಬಿಗಳು ಬೆಳೀತಾರೆ. ಅದನ್ನು ನೋಡ್ಲಿಕ್ಕೆ ಅಷ್ಟೇ, ಕಿತ್ಕೊಳಕ್ಕಿಲ್ಲ ನೋಡಿ. ಅಲ್ಲೇ ಇದ್ರ ಮುಂದೆ ನೋಡ್ಬೋದು, ಗುಲಾಬಿ ತೋಟದ ಮುಂದೆ ನಿಮಗೆ ರಾಜ್ಯ ಕೇಂದ್ರ ಗ್ರಂಥಾಲಯ ಇದೆ ನೋಡಿ. ಇಲ್ಲಿ ಸ್ಟೇಟ್ ಸೆಂಟ್ರಲ್ ಲೈಬ್ರರಿ ಬೋರ್ಡ್ ಹಾಕಿದ್ದಾರೆ. KR ವೃತ್ತ, KR circle, MS building ಅಂತ ಹಾಕಿದ್ದಾರೆ. ಉಚ್ಚ ನ್ಯಾಯಾಲಯ, ಹೈಕೋರ್ಟ್ ನೋಡಿ. ಹೈಕೋರ್ಟ್ಗೆ ಈ ಥರ ಈ ಕಡೆ ಹೋಗ್ಬೋದು, ಹಾಗೆ ಅಲ್ಲಿ ವಿಧಾನಸೌಧಕ್ಕೆ ಆ ಕಡೆ ಹೋಗ್ಬೋದು, ವಿಠ್ಠಲಮಲ್ಲ ರಸ್ತೆ ಈ ಕಡೆ ಹೋಗ್ಬೋದು. ಇಲ್ಲಿ ಹಾಕಿದ್ರು. ಇಲ್ಲೇ ಹತ್ತತ್ರ ಇದೆ, ಎಲ್ಲದೂ ಕೂಡ ಇಲ್ಲೇ ಇರುತ್ತೆ ನಿಮಗೆ. ವಿಧಾನಸೌಧ ಕೂಡ ಇಲ್ಲೇ ಹತ್ರ ಆಗುತ್ತೆ, ಹೋಗ್ಬೋದು ನೋಡಿ. ಈ ಪಾರ್ಕಿನ ನಿಜವಾದ ಹೆಸರು ಶ್ರೀ ಚಾಮರಾಜೇಂದ್ರ ಕಬ್ಬನ್. ಅಂದರೆ ಚಾಮರಾಜೇಂದ್ರ ಅವರ ಹೆಸರು ಕಬ್ಬನ್ ಅಂತೆ. ಚಾಮರಾಜೇಂದ್ರ ಉದ್ಯಾನವನ ಅಂತ ಇದೆ ನೋಡಿ ಇಲ್ಲಿ. ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ಶ್ರೀ ಚಾಮರಾಜೇಂದ್ರ ಉದ್ಯಾನವನ ಅಂದರೆ ಬ್ರ್ಯಾಕೆಟಲ್ಲಿ ಕಬ್ಬನ್ ಅಂತ ಹಾಕಿದ್ರು. ಓಕೆ, Cubbon park ಅಂತ ಹೇಳಿದರು ನೋಡಿ. ಇದು ಚಾಮರಾಜೇಂದ್ರ ಪಾರ್ಕ್ ಅಂತ ಇದ್ರ ಹೆಸರು ನೋಡಿ. ಈ ಥರ ಸ್ಕೇಟ್ ಆಡ್ತಾರೆ, ಪ್ಲೇಟ್ ಸ್ಕೇಟು ಹೋಗ್ತಾ ಇದ್ದಾರೆ ನೋಡಿ, ಚೆನ್ನಾಗಿರುತ್ತೆ ನೋಡಿ. ಇವತ್ತು ಸಂಡೇ ಆಗಿರೋದ್ರಿಂದ ಜನಗಳು ಎಲ್ಲಿ ನೋಡಿದ್ರೆ ಇರ್ತಾರೆ. ನೀವು ಆಡ್ಬೋದು, ಅದೆಲ್ಲ ರೆಂಟಿಗೆ ಸಿಗುತ್ತೆ ನೋಡಿ. ಇಲ್ಲಿ ಸ್ಕೇಟಿಂಗ್ ಇದೆ ನೋಡಿ, ಇಲ್ಲಿ ಶೂ ಸ್ಕೇಟಿಂಗ್ ಇದು, ವೀಲ್ ಸ್ಕೇಟಿಂಗು 20. ಹೌ ನೋಡಿ, ಸ್ಕೇಟಿಂಗ್ ಸೂಪರಾಗಿ ಆಡ್ತಾರೆ. ಮಿನಿ ಸಮರ ನಡೀತಾ ಇದೆ ನೋಡಿ ಇವಾಗ. ಕ್ರಿಕೆಟ್ 6 ಪ್ರೇಕ್ಷಕರು ಅತ್ಯುತ್ತಮವಾದ ಕ್ಯಾಚ್ ಹಿಡಿದಿದ್ದಾರೆ. ಮಿನಿ ಸಮರ ನಡೀತಿದೆ. ಅವರು ಜೂನಿಯರ್ ಸಚಿನ್ ತೆಂಡೂಲ್ಕರ್ ಅವರು ಅಲ್ಲಿ ಆಡ್ತಿದ್ದಾರೆ. ವಾವ್, ಆ ಕ್ಯಾಚ್ ಔಟ್ ಆಗಿದ್ದಾರೆ ಅದ್ಭುತವಾಗಿ. ಇದು ಕಬ್ಬನ್ ಪಾರ್ಕ್ನಲ್ಲಿ ನಡೆಯುವಂಥ ಒಂದು ಇಂಟರ್ನ್ಯಾಷನಲ್ ಅಲ್ಲದ ಮ್ಯಾಚ್ ಆಗಿದೆ. ವಾವ್, what A yorker ಯಾರ್, ಸೂಪರ್. ಓ ಬೀಟಾದ, ಶಬಾಷ್. ಓ ನೋಡಿ, ಕಬ್ಬನ್ ಪಾರ್ಕ್ನ ಮೇನ್ ಗೇಟು ಇದೊಂದು, ಮತ್ತು ಆ ಕಡೆ ಒಂದು 4 ಗೇಟ್ ಇದೆ ಕಬ್ಬನ್ ಪಾರ್ಕ್ನ ಮೇನ್ ಗೇಟ್ಗಳು. ನೀವು ಎಲ್ಲಿಂದ ನಾವು ಆದರೂ ಕೂಡ ಎಂಟ್ರಿ ಬರಬಹುದು. ಜನಗಳು ತುಂಬ ತುಂಬ್ಕೊಂಡ್ಬಿಟ್ಟಿದ್ದಾರೆ ಪಾರ್ಕ್ಗಳು ತುಂಬ. ನೋಡಿ, ಈ ಜನಗಳಲ್ಲಿ ಹೋಗಿ ವಿಡಿಯೋ ಮಾಡೋದೇ ಒಂಥರ ಖುಷಿ ಗುರು. ಇಲ್ಲಿ ಒಂದು ಚೆನ್ನಾಗಿದೆ ತುಂಬ. ಹರಿ ನೋಡಿ, ಇಲ್ಲೊಂದು ಯಾವುದೋ ದ್ವಾರ ಬಾಗಿಲಿದೆ, ಬನ್ನಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅದು.
ವಾವ್, ಇದು ಒಂದು ಸೆಕ್ಷನ್, ಇದು ಪಾರ್ಕು. ಇದು ತುಂಬ ತುಂಬ ಅದ್ಭುತವಾಗಿದೆ. ಇಲ್ಲಂತೂ ಹುಲ್ಲು ನೋಡಿ, ಹುಲ್ಲಿನ ಹಾಸಿಗೆ ಯಾವ ಥರ ಇದೆ, ಹಚ್ಚ ಹಸಿರ ಹಾಸಿದಂತ, ಅಂದರೆ ಭೂಮಿ ಮೇಲೆ ಹಾಸಿದಂಥ ಹಚ್ಚ ಹಸಿರ ಹುಲ್ಲಿನ ಹಾಸಿಗೆ. <laughs> ವಾವ್, ಎಷ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಪಾರ್ಕ್ನ. Cubbon park ಸೂಪರೋ ಸೂಪರು. ನೋಡಿ ಎಷ್ಟು ಜನ ಆಟ ಆಡ್ತಾವ್ರೆ ಇಲ್ಲಿ, ಎಷ್ಟು ಜನ ರೀಲ್ಸ್ ಮಾಡ್ತಾರೆ, ಎಷ್ಟು ಜನ ಆಟ ಆಡ್ತಿದ್ದಾರೆ, ಮರದ ಕೆಳಗೆ ಕೂತ್ಕೊಂಡಿದ್ದಾರೆ, ಫ್ಯಾಮಿಲಿ ಮಕ್ಕಳು ಒಟ್ಟಿಗೆ, ಫ್ರೆಂಡ್ಸು ಎಲ್ಲರೊಟ್ಟಿಗೆ ಬಂದು ಇಲ್ಲಿ ಈ ಸಂಜೆನ ಎಂಜಾಯ್ ಮಾಡ್ತಾವ್ರೆ ಕಬ್ಬನ್ ಪಾರ್ಕಲ್ಲಿ. ನಿಮಗೆ ಅನ್ಸಂತ ಕಾಮೆಂಟ್ ಮಾಡಿ. ನೋಡಿ ನೋಡಿ ಎಷ್ಟು ಜನ ಕೂತಿದ್ದಾರೆ ಈ ಸಂಜೆಯಲ್ಲಿ ಕಬ್ಬನ್ ಪಾರ್ಕಲ್ಲಿ ರೆಸ್ಟ್ ತಗೊಳಕ್ ಬಂದಿದ್ದಾರೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಿದೆ ಈ ಒಂದು ಸೀನ್ ಅಂತೂ. ನೋಡಿ ಗುರು, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ, ಇನ್ನೂ ಇಷ್ಟ ಆದರೆ ಕಮೆಂಟ್ ಮಾಡಿಬಿಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಜನಕ್ಕೆ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ನಾಯಿಗಳು ಅದು ಎಲ್ಲರೂ ಹಿಡ್ಕೊಂಡು ಆರಾಮಾಗಿ ಓಡಾಡ್ತಾವ್ರೆ ಪಾರ್ಕ್ ತುಂಬ, Cubbon park ತುಂಬ. ನೀವು ಎಲ್ಲಿ ಹೋದ್ರೂ ಕೂಡ ಬೇಜಾರಾಗಲ್ಲ ಕಬ್ಬನ್ ಪಾರ್ಕಲ್ಲಿ, ಅಷ್ಟೊಂದು ಸುಂದರವಾಗಿದೆ ಈ ಒಂದು Cubbon park. ಬಾ ಬಾ ಬಾ, ಮೂಲೆ ಮೂಲೆಯಲ್ಲೂ ತುಂಬ ಮೂಲೆ ಮೂಲೆಗೆ ಹೋದ್ರೂ ಕೂಡ ನಿಮ್ಗೆ ಏನು ಅನ್ಸಲ್ಲ, ಬೇಜಾರಾಗಲ್ಲ, ಅಷ್ಟೊಂದು ಸುಂದರವಾಗಿದೆ. ನೋಡಿ ಅಲ್ಲಿ ಈ ಥರ ಡೋರಿಂದನೇ ನಾವು ಬಂದಿದ್ದು, ಇವಾಗ ಅಂಥದೇ ಡೋರಿಂದ ವಾಪಸ್ಸು ಹೋಗ್ತಾ ಇದ್ದೀವಿ ಹೊರಗಡೆ. ಓಹ್ ಓಹ್, ನೋಡಿ ಈ ಕಡೆ ಈ ಕಡೆ, ಹರಿ ಹರಿ ನೋಡಿ, ಇದು ಸೆಂಟ್ರಲ್ ಲೈಬ್ರರಿ, ಆಗಲೇ ತೋರಿಸಿದಂಗೆ ಹಿಂಭಾಗ ಇದು. ಇಲ್ಲಿದೆ ನೋಡಿ, ಹೆಸರು ತೋರಿಸ್ತೀನಿ ನೋಡಿ, ರಾಜ್ಯ ಕೇಂದ್ರ ಗ್ರಂಥಾಲಯ, ಸ್ಟೇಟ್ ಸೆಂಟ್ರಲ್ ಲೈಬ್ರರಿ. ಹೋಗೋಣ ಇವಾಗ ಈ ಕಡೆಗೆ. ಈಗ ನಾವು ಹೊರಡುವಂಥ ಸಮಯ ಆಯಿತು. ತುಂಬಾ ನೋಡಿಬಿಟ್ವಿ ಈ ಪಾರ್ಕ್ನ. ಅಂದರೆ ತುಂಬ ಅಂದರೆ ಎಲ್ಲ ನೋಡೋಕ್ಕಾಗಲ್ಲ, ಬಂದು ನೀವು ಬೇಗ ಒಂದು ಬೆಳಗ್ಗೆ ಬಂದು ಆರಾಮಾಗಿ ಎಲ್ಲ ಕ್ಲೀನಾಗಿ ನೋಡ್ಕೊಂಡು ಹೋಗ್ಬೋದು. ಬಟ್ ಏನು ನೋಡೋದಿದೆ ಅಂತಂದರೆ ಬರೀ ಮರಗಳು ಈ ಥರನಿದೆ. ಬಟ್ ಅದು ನೋಡ್ತಿದ್ರೆ ತುಂಬಾ ಖುಷಿ ಆಗ್ತದೆ. ಈ ಮರಗಳಾಗಲಿ, ಈ ಒಂದು ಇಲ್ಲ ಇಲ್ಲ ಹಾಂ, ಈ ಮರಗಳಾಗಲಿ, ಈ ಗಿಡಗಳು, ಆ ಒಂದು ಲಾನು, ಇಲ್ಲಿರ್ತಕ್ಕಂಥ ಅಂದರೆ ತಣ್ಣನೆಯ ವಾತಾವರಣ ತುಂಬಾ ಖುಷಿ ಕೊಡುತ್ತೆ ನಿಮ್ಮ ಮನಸ್ಸಿಗೆ. ಏನೇ ಮನಸ್ಸಲ್ಲಿ ನೋವಿದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಮರಿಬೋದು ಇಲ್ಲಿಗೆ ಬಂದರೆ ಅಂತ ನನ್ನ ಒಂದು ಒಪಿನಿಯನ್ನು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಈ ಒಂದು ಪಾರ್ಕ್ನ ನೋಡಿಬಿಟ್ಟು. ಬನ್ನಿ ಮುಂದೆ ಹೋಗೋಣ. ನಾವು ಈಗ ಎಕ್ಸಿಟ್ ಆಗ್ತಾ ಇದ್ದೀವಿ, ಎಕ್ಸಿಟ್ ಕಡೆ ಹೋಗ್ತಾ ಇದ್ದೀವಿ.
ನೋಡಿ, ಮೋಡಣದಿ ಸೂರ್ಯ ಮುಳುಗ್ತಾ ಇದ್ದಾನೆ, ನನ್ನ ಹಿಂದೆ ಕಾಣ್ತಾ ಇದ್ದಾನೆ, ಕಿರಣಗಳು ಸೂಸ್ತಾ ಇದ್ದಾವೆ ಇಲ್ಲಿಗೆ. ಅಂದರೆ ಈ ಒಂದು ಸಂಜೆ ಸುಂದರವಾಗಿ ಕಾಣಿಸ್ತಿದೆ, ತುಂಬ ತುಂಬ ಸುಂದರವಾಗಿ ಕಾಣಿಸ್ತಿದೆ. <laughs> ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ಬಟ್ ನಮ್ಮ ಗೂಡಿಗೆ ನಾವು ಸೇರ್ಕೋಬೇಕಲ್ವಾ, ಅದಕ್ಕೋಸ್ಕರ ಇವಾಗ ಹೊರಟಿದ್ದೀವಿ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋದು ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಏನು ಅನಿಸ್ತಂತ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಹಾಗೆ Cubbon park ಬಗ್ಗೆ ಯಾರಿಗೆಲ್ಲ ಹೆಚ್ಚಿನದಾಗಿ ಗೊತ್ತೋ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ, ಈ ಒಂದು ಸುಂದರ ಸಂಜೆಯ ಸುಂದರ ಕಬ್ಬನ್ ಪಾರ್ಕ್ನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಒಳ್ಳೆ ವಿಡಿಯೋದ ಜೊತೆಗೆ ಸಿಗೋಣ. ಅಲ್ಲಿವರೆಗೂ take care, love you, bye.